ಕವಲೂರಿನ ಹೊನ್ನಿನಕೇರಿ ಮಲ್ಲಯ್ಯನ ಜಾತ್ರೆಯಲ್ಲಿ ಭಕ್ತಿ ಭಂಡಾರದಿ ಮಿಂದೆದ್ದ ಭಕ್ತರು. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕವಲೂರಿನಲ್ಲಿ ಹೊನ್ನಿನಕೇರಿ ಮಲ್ಲಯ್ಯನ ಜಾತ್ರೆ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ನವರಾತ್ರಿ ಹಬ್ಬದ ಪ್ರಾರಂಭದಿಂದಲೂ ದೇವಸ್ಥಾನಕ್ಕೆ ದೀಪಾಲಂಕಾರ, ದೇವರ ಮೂರ್ತಿಗೆ ಪ್ರತಿನಿತ್ಯವೂ ವಿಶೇಷ ಪೂಜೆ, ಅಭಿಷೇಕ, ನೈವೇದ್ಯ ಹಾಗೂ ಮೂರ್ತಿಗೆ ಹೂವಿನ ಅಲಂಕಾರದಿಂದ ಕಂಗೊಳಿಸಿದ್ದು, ಭಕ್ತರು ಭಾಗವಹಿಸಿ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆಗೈದರು. ವಿಶೇಷ ಮಂಗಳಾರತಿ, ದರ್ಶನ ಮತ್ತು ಅಜ್ಜನ ಅಗ್ನಿ ಆಯುವ ದೃಶ್ಯ ಕಣ್ತುಂಬಿಕೊಂಡ ಅನ್ನ ಸಂತರ್ಪಣೆಯೊಂದಿಗೆ ಜಾತ್ರೆಯು ಸಂಪನ್ನವಾಯಿತು. ಜಾತ್ರಾ ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರು, ಹೊನ್ನಿನಕೇರಿ ಮಲ್ಲಯ್ಯ ಟ್ರಸ್ಟ್ ಕಮಿಟಿಯ ಸರ್ವ ಪದಾಧಿಕಾರಿಗಳು, ಮುಖಂಡರು, ಯುವಕರು, ಮಹಿಳೆಯರು, ಕಲಾವಿದರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ಮಕ್ಕಳು ಕೂಡ ಭಾಗಿಯಾಗಿ ಜಾತ್ರೆಯನ್ನು ಯಶಸ್ವಿಗೊಳಿಸಿದರು.
ಶ್ರೀ ಹೊನ್ನೇಕೆರೆ ಮಲ್ಲೇಶ್ವರನ ಜಾತ್ರೆ ನಿಮಿತ್ತವಾಗಿ ಹೊರಗಿನ ಸುಮಾರು 25ರಿಂದ 30 ಹಳ್ಳಿ ಸಾಕಷ್ಟು ಜನ ಕೂಡ ನಮ್ಮ ಮಲ್ಲಯ್ಯಜ್ಜಗೆ ಬರ್ತಾರೆ. ಆಮೇಲೆ ಪ್ರಸಾದ ಸುಮಾರು 5ರಿಂದ 4 ಕ್ವಿಂಟಲ್ ಗೋಧಿ ಹುಗ್ಗಿ ಮತ್ತು ಪ್ರಸಾದ ಕೂಡ ಮಾಡ್ತಾ ಇದ್ದೇವೆ. ಮತ್ತು ಮಲ್ಲಯ್ಯಜ್ಜನ ಪಾಲ್ಕಿ ಉತ್ಸವ ನಮ್ಮ ಊರಿನ ಮುಂಭಾಗದಲ್ಲಿ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಶ್ರೀ ಮತ್ತು ಚಿಕ್ಕಳ್ಳ ಅಂತಂದು ಹೇಳಿ ಅಲ್ಲಿಂದ ಅಜ್ಜನ ಮೆರವಣಿಗೆ ಮಾಡ್ಕೊಂಡು ಸುಮಾರು 2 ಗಂಟೆವರೆಗೆ ನಮ್ಮ ಮಲ್ಲಯ್ಯ ಅಜ್ಜನ ಅಗ್ನಿಕೊಂಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಸರ್.
ಒಂದು 10ರಿಂದ 15 ಸಾವಿರ ಜನಸಂಖ್ಯೆ ಕರೆಯುವಂತ ಒಂದು ಗ್ರಾಮವಾಗಿದೆ ಇದು.
ಏನೆಲ್ಲ ಧಾರ್ಮಿಕ ಕಾರ್ಯಕ್ರಮ ಜರುಗಿದ್ವು ಸರ್ ಅಂತ ಹೇಳಿ?
ಇಲ್ಲಿ ಅನೇಕ ಕಾರ್ಯಕ್ರಮಗಳು ಅಂದ್ರೆ ಇವತ್ತು ಡೊಳ್ಳಿನ ವಾದ್ಯ ಇರ್ಬೋದು, ಭಜನಾ ಸಂಘದವರು ಇರ್ಬೋದು, ಅನೇಕ ಮೆರವಣಿಗೆ ಮುಖಾಂತರ ಇವತ್ತು ಕಳಸದೊಂದಿಗೆ ಇವತ್ತು ಅನೇಕ ಒಂದು ವಿಜೃಂಭಣೆಯಿಂದ ಒಂದು ಇವತ್ತು ಮಲ್ಲಯ್ಯ ಇವತ್ತು ಹೊಳೆಗೆ ಹೋಗುವಂತ ಕಾರ್ಯಕ್ರಮ ಇರ್ತೈತಿ. ಹೊಳೆಗೆ ಹೋಗಿ ಇವತ್ತು ಇಲ್ಲಿ ಬಂದು ಅಗ್ನಿಕುಂಡದ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ನಾವು ಮಾಡುವಂತ ಕೆಲಸವನ್ನ ಇವತ್ತು ಮಾಡ್ತೀವಿ. ಇವತ್ತು ಪ್ರತಿದಿನ 9 ದಿವಸ ಇಲ್ಲಿ ಅಭಿಷೇಕ ಕಾರ್ಯಕ್ರಮ ನಡೆಯುತ್ತೈತಿ. ಹಾಗಾಗಿ 10ನೇ ದಿವಸ ಆ ಮಲ್ಲಯ್ಯನ ಅಗ್ನಿಕುಂಡ ಕಾರ್ಯಕ್ರಮ ನಡೀತೈತಿ. ಎಲ್ಲ ಧರ್ಮೀಯರು ಸೇರ್ಕೊಂಡು, ಅವರಿವರೆನ್ನದೇ ಎಲ್ಲ ಸಮಾಜದವರು ಸೇರ್ಕೊಂಡು ಇವತ್ತೊಂದು ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮವನ್ನು ಆಗಮಿಸಿದಂಥ ಎಲ್ಲ ಭಕ್ತಾದಿಗಳು ಮತ್ತು ಗ್ರಾಮದ ಎಲ್ಲಾ ಸಮಾಜದ ಗುರು ಹಿರಿಯರಿಗೂ, ಯುವಕರಿಗೂ ಮತ್ತು ಮಹಿಳೆಯರಿಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳೋದಕ್ಕೆ
ನಿಜ ಸರ್, ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕು ಕೌಲೂರು ಗ್ರಾಮದಲ್ಲಿ ಶ್ರೀ ಹೊನ್ನನಕೇರಿ ಮಲ್ಲೇಶ್ವರನ ದೇವಸ್ಥಾನದಲ್ಲಿ ಇವತ್ತು ನಿಜಕ್ಕೂ ಕೂಡ ಬಹಳ ಅದ್ಧೂರಿಯಾಗಿ ಈ ಸುತ್ತಮುತ್ತಲಿನ ಗ್ರಾಮದ ಏನಿವತ್ತು ಹೊನ್ನನಕೇರಿ ಮಲ್ಲೇಶ್ವರನ ದೇವಸ್ಥಾನ ಭಕ್ತರು ಅನೇಕ ಇವತ್ತು ಕನಿಷ್ಠ ಒಂದು 50,000 ಜನ ಸೇರುವಂತಹ ಒಂದು ಗ್ರಾಮವಿದ್ದು, ಶ್ರೀ ಇಲ್ಲಿ ನಡೀತಕ್ಕಂಥ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡೊಳ್ಳು ಮತ್ತು ಭಜನೆ ಮತ್ತು ಏನಿವತ್ತು ಪಾಲ್ಕಿ ಉತ್ಸವದ ಮೂಲಕ ಇವತ್ತು ಅಜ್ಜನ ಒಂದು ಮೆರವಣಿಗೆ ಕೂಡ ಇಲ್ಲಿ ಸಾಗಿರುತ್ತೆ ಸರ್. ಅದೇ ರೀತಿ ಕನಿಷ್ಠ ಒಂದು 5ರಿಂದ 6 ಕ್ವಿಂಟಲ್ ಗೋಧಿ ಹುಗ್ಗಿ ಮತ್ತು ಎಲ್ಲ ಸದ್ಭಕ್ತರಿಗೂ ಕೂಡ ಮತ್ತೆ ಮುಂದೆ ಬರುವಂತ ಏನು ಇವತ್ತು ಗೋಪುರದ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ ಸರ್ ಕಮಿಟಿಯವರು. ಬಹಳ ಅದ್ಧೂರಿಯಾಗಿ ಇವತ್ತು ನಿಜಕ್ಕೂ ಕೂಡ ಬಹಳ ಸಂತೋಷ ಅನಿಸುತ್ತೆ ಸರ್. ಎಲ್ಲರ ಸರ್ವಧರ್ಮದ ಭಕ್ತರು ಕೂಡ ಇಲ್ಲಿ ಆಗಮಿಸಿ ಅಜ್ಜನ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರ ಆಗ್ತಾರೆ ಅಂತ ಹೇಳಲಿಕ್ಕೆ ನಾನು.